ಬಟ್ ಅಷ್ಟರಲ್ಲಿ ಅವರೇ ಫೋನ್ ಮಾಡ್ಬಿಟ್ಟು ಇಲ್ಲ ತರ್ತಿದ್ದೀನಿ ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಅದೇ ಸಪ್ರೇಟು ಒಂದು ಟೊಮೆಟೊ ಒಂದು ಕ್ಯಾನ್ಸಲ್ ಮಾಡಿ ಇನ್ನೆಲ್ಲನೂ ಹಾಕ್ಕೊಳ್ತಿದ್ದೀನಿ. trust ಬಿಲ್ಡ್ ಆಗಬೇಕು ಫಸ್ಟು ನಮಗೆ. ಆ trust ಬಿಲ್ಡ್ ಆದರೆ ಮಾತ್ರ ನಾವು ಅದನ್ನು ಮಾಡಲಿಕ್ಕಾಗೋದು. ಟೈಮ್ ಅಡ್ಜಸ್ಟ್ಮೆಂಟ್ ಅಂತೂ ಸಖತ್ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಮೀಶೋಲ್ಲೂ ವರ್ಕ್ ಮಾಡ್ತಿದ್ದೀನಲ್ಲ, ಮೀಶೋದು ವೀಡಿಯೋಸ್ ಹಾಕಬೇಕು, ಜೊತೆಗೆ ಯೂಟ್ಯೂಬಲ್ಲೂ ಲಾಗ್ಸ್ ಮಾಡಬೇಕು, ಸ್ಯಾರಿದು ಹಾಕಬೇಕು. ಎಲ್ಲ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವ್ಲಾಗ್ ಮಾಡಿ ತುಂಬಾನೇ ದಿನ ಆಗೋಯ್ತು, ಯಾಕೋ ಗೊತ್ತಿಲ್ಲ, ತುಂಬ ಟೈಮ್ ಮ್ಯಾನೇಜ್ಮೆಂಟ್ಗೆ ತುಂಬ ಕಷ್ಟ ಅಂತ ಅನಿಸ್ತಿದೆ ನನಗೇನೆ. ಈ ಕಡೆ ಸ್ಯಾರಿ ವಿಡಿಯೋಸು ಮಾಡಬೇಕು, ಈ ಕಡೆ ಲಾಗ್ನು ಮಾಡಬೇಕು, ಮತ್ತು ಎರಡು ಅಪ್ಲೋಡಿಂಗಿಗೆ ತುಂಬ ಟೈಮ್ ಹಿಡೀತಿದೆ. ಒಂದು ಒಂದು ವಿಡಿಯೋ ಅಪ್ಲೋಡಿಂಗಿಗೆ ಸುಮಾರು ಒಂದು ಎರಡು ಅವರ್ ಎರಡೂವರೆ ಅವರ್ ಹಿಡೀತಿದೆ. ಬರೀ ಅದು ಐದು ನಿಮಿಷ, ಹತ್ತು ನಿಮಿಷ, ಎಂಟು ನಿಮಿಷ ಇದ್ರೂ ಕೂಡ ಇನ್ನು ಲಾಗ್ಸ್ ಎಲ್ಲ ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಅಂತೂ ಇದ್ದೇ ಇರುತ್ತೆ. ಅದಕ್ಕೂ ಅಷ್ಟೇ ತುಂಬಾ ಟೈಮ್ ಹಿಡೀತಿದೆ. ಒಂದೇ ಮೊಬೈಲಲ್ಲಿ ಎಲ್ಲನೂ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಅದಕ್ಕೆ ಸ್ವಲ್ಪ ಕಾಲ್ ರಿಸೀವ್ಗೆ ಅದಕ್ಕೆ ಅಂತ ಅಂದ್ಬಿಟ್ಟು ಬೇರೆ ಫೋನ್ನ ರೆಡಿ ಮಾಡಿಸ್ಕೊಳ್ಳೋಣ. ಅಂದರೆ ಆಲ್ರೆಡಿ ಇದೆ ಫೋನ್ ಒಂದು, ಇರೋದ್ರಲ್ಲಿ ಕತೆ ಹಾಕಬೇಕಲ್ಲ, ಅದಕ್ಕೆ ಬೇರೆ ಫೋನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಇನ್ನೊಂದು ಸ್ವಲ್ಪ ದಿನ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ವೀಡಿಯೋಸ್ ಮಾಡೋಕ್ಕೆ ಆಗ್ತಿಲ್ಲ. ಎಷ್ಟೊಂದು ದಿನ ಆಯಿತು ನಾನು ಕೂಡ ರೆಸಿಪೀಸ್ ಎಲ್ಲ ತೋರಿಸಿ, ಇವತ್ತು ಕೂಡ ರೆಸಿಪೀಸ್ನ ತೋರ್ಸೋಕ್ಕಾಗಲ್ಲ. ಆ್ಯಕ್ಚುಲಿ ಇವಾಗ ಮಧ್ಯಾಹ್ನ ದಿನ ಲಾಗ್ನ ಶೂಟ್ ಮಾಡ್ಕೊಳ್ತಿದ್ದೀನಿ. ಇದು ಕಾಳು ಇದೆಯಲ್ಲ, ಈ ಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಅದೇ ನನ್ನ ಹಸ್ಬೆಂಡ್ ಫೋನ್ ಮಾಡಿಬಿಟ್ಟು ಚಿಕನ್ ತರ್ತೀನಿ, ಚಿಕನ್ ಸಾಂಬಾರು ಮಾಡಿಬಿಡು ಅಂತಂದರು. ಅಲ್ಲೇ ಮಸಾಲೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಬಿಟ್ಟಿದೆ ಸಾಂಬಾರಿಗೆ. ಅದಕ್ಕೆ ಸೇಮ್ ಚಿಕನ್ಗೂ ಅದೇ ರೀತಿ ಮಸಾಲೆ ಅಲ್ವಾ ಹಾಕೋದು, ಇದನ್ನೆಲ್ಲ ತೆಗ್ದ್ಬಿಟ್ಟು ಚಿಕನ್ಗೆ ಏನೇನು ಬೇಕು ಅದನ್ನು ಹಾಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ಮತ್ತೆ ರಿಪೀಟ್ ತೆಗಿತಾ ಇದ್ದೀನಿ. ಅವ್ರು ಮುಂಚೆನೇ ಹೇಳಲ್ಲ, ಹಿಂಗೆ ಏನಾದರೂ ಒಂದು ನಾನು ರೆಡಿ ಮಾಡ್ಕೊಳ್ತಿರ್ತೀನಿ, ಆವಾಗ ಫೋನ್ ಮಾಡ್ಬಿಟ್ಟು ಬರ್ತಿದ್ದೀನಿ ಚಿಕನ್ ತೊಗೊಂಡು ಒಂಚೂರು ಚಿಕನ್ ಮಸಾಲೆ ರೆಡಿ ಮಾಡಿಬಿಡು ಅಂದ್ಬಿಡ್ತಾರೆ. ಅದಕ್ಕೆ ಒಂದೊಂದ್ಸಲ ಫೋನ್ ಮಾಡೋಕ್ಕೆ ಮುಂಚೆ ಅಂದರೆ ಈ ವಾರಗಳ ದಿನ ಎಲ್ಲ ಕೇಳೋಕ್ಕೆ ಹೋಗಲ್ಲ, ಯಾಕಂದರೆ ವಾರ ದಿನ ತಿನ್ನಲ್ಲ ಅಲ್ವ ಅವರೆಲ್ಲ. ಈ ಮಂಗಳವಾರ, ಈ ಗುರುವಾರ, ಆಮೇಲೆ ಭಾನುವಾರ ಒಂದ್ಸಲ ಅವ್ರನ್ನ ಏನೇ ಸಾಂಬಾರು ಮಾಡಬೇಕು ಅಂದರೆ ಮುಂಚೆನೇ ಒಂದ್ಸಲ ಕೇಳ್ಬಿಡ್ತೀನಿ, ಏನಾದ್ರು ಸ್ಪೆಷಲ್ ಮಾಡೋದಿದೆಯಾ ಏನು ಬಿಟ್ಟು. ಇಲ್ಲ ಅಂತಂದರೆ ಸರಿ ಅಂತ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು, ಇಲ್ಲ ಏನಾರು ಮಾಡಬೇಕು ಅಂತಂದರೆ ಸರಿ ಅದು ಮಸಾಲೆ ಬೇರೆ ರೆಡಿ ಮಾಡಿಟ್ಕೊಬಿಡ್ತೀನಿ. ಈಗ ಕೇಳೋಣ ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ಅವರೇ ಫೋನ್ ಮಾಡಿದ್ರು. ಮೇ ಬಿ ಇವತ್ತೇನೋ ಬೇಡ ಅಂತ ನನಗೂ ಅನಿಸ್ತು, ಬಟ್ ಅಷ್ಟರಲ್ಲಿ ಅವರೇ ಫೋನ್ ಮಾಡ್ಬಿಟ್ಟು ಇಲ್ಲ ತರ್ತಿದ್ದೀನಿ ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಅದೇ ಸಪ್ರೇಟು ಒಂದು ಟೊಮೆಟೊ ಒಂದು ಕ್ಯಾನ್ಸಲ್ ಮಾಡಿ ಇನ್ನೆಲ್ಲನೂ ಹಾಕ್ಕೊಳ್ತಿದ್ದೀನಿ ಇದಕ್ಕೇನೆ. ಒಂದೊಂದ್ಸಲ ಈ ಥರ ವೆಜ್ ಸಾಂಬಾರು ಎಲ್ಲದಕ್ಕಿಂತ ಈ ಥರ ನಾನ್ ವೆಜ್ ಸಾಂಬಾರೇ ಬೆಸ್ಟ್ ಅಂತ ಅನ್ಸ್ಬಿಡುತ್ತೆ ಒಂಥರ. ಇವಾಗಂತೂ ವೆದರ್ ಅಂತೂ ನಿದ್ದೆ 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 ನಿದ್ದೆ, ಎಷ್ಟು ನಿದ್ದೆ ಮಾಡಿದ್ರೂ ಸಾಕಾಗಿಲ್ಲ. ನಿದ್ದೆ ಮಾಡೋಕ್ಕೆ ಟೈಮ್ ಆಯ್ತಲ್ಲ, ಕೆಲಸ ಜಾಸ್ತಿ ಬೇರೆ, ನಿದ್ದೆ ಮಾಡೋಕ್ಕೂ ಅಷ್ಟು ನನಗೆ ಫ್ರೀ ಆಗ್ತಿಲ್ಲ ಇವಾಗ.
ವೆದರ್ ನೋಡ್ತಾ ಇದ್ರೆ ಎದ್ದೇಳೋಕ್ಕೂ ಮನಸ್ಸಾಗಲ್ಲ. ಒಂದು ಅರ್ಧ ಗಂಟೆ ಮಲ್ಕೊಳ್ಳೋಣ, ಒನ್ ಅವರ್ ಮಲ್ಕೊಳ್ಳೋಣ ಅನ್ನೋ ರೀತಿ ಆಯ್ತಾ ಇರುತ್ತೆ. ಅದ್ರ ಮಧ್ಯೆ ಇಲ್ಲಿ ಲಾಗೆಲ್ಲ ಶೂಟ್ ಮಾಡ್ಕೊಳ್ಳೋಕ್ಕೆ ಟೈಮೇ ಆಯ್ತಲ್ಲ. ಎಷ್ಟೋ ಶೂಟ್ ಮಾಡ್ಕೊಂಡಿರ್ತೀನಿ ಕೆಲವೊಂದು ಲಾಗ್ಸ್ನ, ಬಟ್ ಅದನ್ನು ಎಡಿಟ್ ಮಾಡೋಕ್ಕೆ ಟೈಮ್ ಆಗ್ತಿರಲ್ಲ, ಆ ರೀತಿ ಆಗ್ಬಿಡುತ್ತೆ ಒಂದೊಂದ್ಸಲ. ಇವತ್ತಿನ್ನೂ ತುಂಬ ಜಾಸ್ತಿ ಕೆಲಸ ಇದೆ, ಸ್ವಲ್ಪ ಆರ್ಡರ್ಸ್ ಇದೆ, ಅದನ್ನೆಲ್ಲ ಪ್ಯಾಕ್ ಮಾಡಿಡಬೇಕು. ಆಮೇಲೆ ಕೆಲವೊಂದು ಆರ್ಡರ್ಸ್ ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಅಂದರೆ ಅವರು ಯಾವಾಗ ಯಾವಾಗ ಬುಕ್ ಮಾಡ್ಕೊಳ್ತಾರೆ ಅದೇ ಟೈಮಿಗೆ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಅವ್ರ ಅಡ್ರೆಸ್ ಎಲ್ಲ ಸೆಂಡ್ ಮಾಡಿಸ್ಕೊಂಡು ಅಮೌಂಟ್ ಪೇ ಮಾಡಿಸ್ಕೊಂಡು ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಇವತ್ತು ಹೋಗಿ ಪೋಸ್ಟಿಗೆ ಹಾಕ್ಬಿಟ್ಟು ಬರಬೇಕು. ಆಲ್ಮೋಸ್ಟ್ ಒಂದು ವೀಕ್ ಒಳಗಡೆ ಅವ್ರಿಗೆ ಹೋಗಿ ಅದು ತಲುಪುತ್ತೆ, ಅವ್ರು ಏನು ಬುಕ್ ಮಾಡಿರ್ತಾರೆ ಆ ಸ್ಯಾರಿ ಅವರಿಗೆ. ಇನ್ನೂ ನಾನು ಕೆಲವೊಂದು ಸ್ಯಾರೀಸ್ನ ತೋರಿಸೇ ಇಲ್ಲ. ಅಂದರೆ ಇವಾಗ ಫೋನ್ ಮಾಡ್ತಾರೆ ಅಲ್ವಾ, ಅವರೆಲ್ಲ ಏನು ಮಾಡ್ಬಿಡ್ತಾರೆ ಅಂದರೆ, ಮೇಡಮ್ ಇನ್ನೂ ಬೇರೆ ಕಲೆಕ್ಷನ್ಸ್ ಇದ್ರೆ ತೋರಿಸಿ, ಬೇರೆ ಕಲೆಕ್ಷನ್ಸ್ ಇದ್ರೆ ತೋರಿಸಿ ಅಂತ ಹೇಳ್ಬಿಡ್ತಾರೆ. ಅವಾಗ ನಮಗೂ ಇಲ್ಲ ಅನ್ನೋಕೆ ಮನಸ್ಸಾಗಲ್ಲ, ಇನ್ನೂ ಅದನ್ನ ವೀಡಿಯೋಸ್ಗೆ ತೋರಿಸಿರಲ್ಲ, ಅವ್ರಿಗೆ ತೋರಿಸ್ಬಿಡ್ತೀನಿ. ಅದೇ ಇವಾಗ ಒಂದು ಒಂದು ಪೇರ್ ಆಫ್ ಸ್ಯಾರೀಸ್ ಅದೇ ರೀತಿ ಆಗೋಯ್ತು. ಅದ್ರಲ್ಲಿ ಎಷ್ಟು ಫೈವ್ ಕಲರ್ಸ್ ಏನೋ ತಂದಿದ್ದೆ, ಅದಿನ್ನೂ ನಾನು ತೋರಿಸೇ ಇಲ್ಲ ವೀಡಿಯೋಗೆ. ನ್ಯೂ ಸ್ಟಾಕ್ ಬಂದಾಗಿಂದನೂ ಮೇಡಮ್ ಬೇರೆ ತೋರಿಸಿ, ಬೇರೆದು ಕಳಿಸಿ, ಬೇರೆದು ಕಳಿಸಿ ಅಂದಾಗ ಅದು ಕಳಿಸಿದಾಗ ಅದು ಫುಲ್ ಸೋಲ್ಡ್ ಔಟ್ ಆಗೋಗೈತೆ. ಅದನ್ನು ವೀಡಿಯೋಗೂ ಹಾಕೋಕ್ಕಾಗಿಲ್ಲ, ಏನಕ್ಕೂ ಹಾಕೋಕ್ಕಾಗಿಲ್ಲ, ಫುಲ್ ಅದನ್ನು ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ಅದೇ ಸೀರೆ ಎಲ್ಲಾನು ಪೋಸ್ಟ್ಗೆ ಹಾಕ್ಬಿಟ್ಟು ಬರಬೇಕು. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ದಿನ ಪರವಾಗಿಲ್ಲ ಹೋಗ್ತಾ ಇದೆ. ಸ್ಯಾರಿಗೆ ಎಲ್ಲ ಸುಮಾರು ಕೆಲವೊಂದು ಫೋನ್ ಕಾಲ್ಸ್ ಎಲ್ಲ ಬರ್ತಿದೆ ನನಗೆ. ಆನ್ಲೈನ್ಗಿಂತ ಸ್ವಲ್ಪ ಆಫ್ಲೈನ್ ಅಂದರೆ ಇವಾಗ ಗೊತ್ತಿರೋರೆಲ್ಲ ಬಂದು ತೊಗೊಳ್ಳೋದು ಜಾಸ್ತಿ ಆಗಿದೆ ಮನೆ ಹತ್ರ. ಅದಕ್ಕೆ ಓಕೆ, ಹೆಂಗೆ ಹೋದರೂ ಒಂದೇ ಅಲ್ವಾ. ಇನ್ನು Online business ಅಂತಂದರೆ ಅಷ್ಟೊಂದು ಈಸಿ ಅಲ್ಲ, ಯಾಕಂದರೆ ಅಲ್ಲೊಂದು trust ಬಿಲ್ಡ್ ಆಗಬೇಕು ಫಸ್ಟು ನಮಗೆ. ಆ trust ಬಿಲ್ಡ್ ಆದರೆ ಮಾತ್ರ ನಾವು ಅದನ್ನು ಮಾಡಲಿಕ್ಕಾಗೋದು. ಇಲ್ಲ ಅಂತಂದರೆ ಎಷ್ಟೊಂದು ಸಲ ಫೇಲ್ಯೂರ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಆ trust ಬಿಲ್ಡ್ ಆಗೋಕ್ಕೆ ಸ್ವಲ್ಪ ಟೈಮ್ ಅಂತೂ ಬೇಕೇ ಬೇಕು. ಆ ಟೈಮ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಅದು ಒಂದು ತಿಂಗಳಾದ್ರೂ ಪರವಾಗಿಲ್ಲ, ಎರಡು ತಿಂಗಳಾದ್ರೂ ಪರವಾಗಿಲ್ಲ, ಮೂರು ತಿಂಗಳಾದ್ರೂ ಪರವಾಗಿಲ್ಲ, ವೆಯ್ಟ್ ಮಾಡಲೇಬೇಕು. ಇನ್ನು ನಾವು ಏಕೆ ಮರಿ ಹರ್ಚ್ಕೊಳ್ಳೋದು ಮಾತ್ರ ಬಿಟ್ಟಿಲ್ಲ. ಅದು ನನ್ನ ವಾಯ್ಸ್ ಕೇಳ್ತು ಅಂತಂದ್ರೆ ಹರ್ಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಅಲ್ಲಿ ಯಾರು ಇತ್ತು ಅಂತಂದರೆ ಸೈಲೆಂಟ್ ಆಗಿರುತ್ತೆ. ಇದೇ ಡಿಸ್ಟರ್ಬೆನ್ಸು. ನನ್ನ ವಾಯ್ಸ್ಗಿಂತ ಅದ್ರ ವಾಯ್ಸೇ ಜೋರಾಗಿ ಕೇಳಿಸ್ತೈತೆ. ಇವಾಗ ಪಟ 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 ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಬಿಟ್ಟು ಸಾಂಬಾರು ಮಾಡಿಬಿಡ್ತೀನಿ. ಆಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ಇವಾಗ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಾಮೂಲಿದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಅಷ್ಟದ ಖಾರ, ಕಾಯಿ ಖಾರ ಮತ್ತು ಖಾರ ಪುಡಿ ಮತ್ತು ಧನಿಯಾ ಪುಡಿನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ನಮ್ಮ ಮನೆಯವರು ಚಿಕನ್ ತಂದಿಲ್ಲ. ಅವರು ತಂದ ತಕ್ಷಣನೇ ಸಾಂಬಾರಿಗೆ ಇಟ್ಬಿಟ್ರೆ ಆಗೋಗುತ್ತೆ. ಈಗ ಇವಾಗ ಅನ್ನ ಮುದ್ದೆ ಎರಡು ಮಾಡ್ಕೊಬಿಡ್ತೀನಿ ಒಟ್ಟಿಗೆನೇ. ಅನ್ನ ಮುದ್ದೆ ಎಲ್ಲ ರೆಡಿ ಇತ್ತು ಅಂತಂದರೆ ಸಾಂಬಾರು ಆದ ತಕ್ಷಣ ಊಟ ಮಾಡ್ಕೊಬಿಡ್ಬೋದು. ಈಗ ಸಿಟಿಗೆ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ಇನ್ನೂ ಒಂದು ಎರಡು ಮೂರು ಸೀರೆ ಪ್ಯಾಕಿಂಗ್ ಇದೆ. ಅದು ಅಡ್ರೆಸ್ ಎಲ್ಲ ಬರ್ದಿಟ್ಟಿದ್ದೀನಿ. ಜಸ್ಟ್ ಒಂದು ಪ್ಯಾಕ್ ಮಾಡ್ಕೋಬೇಕಷ್ಟೇ. ಪ್ಯಾಕ್ ಮಾಡಿಕೊಂಡು ಅದು ಕೊರಿಯರೆಲ್ಲ ಅವೈಲೇಬಲ್ ಇದೆಯೋ ಇಲ್ಲ ಪೋಸ್ಟ್ ಅವೈಲೇಬಲ್ ಇದೆಯೋ ನೋಡಿಕೊಂಡು, ಇಲ್ಲ ಪೋಸ್ಟ್ಗೂ ಇಲ್ಲ ಕೊರಿಯರ್ಗೆ ಎರಡಕ್ಕೊಂದಕ್ಕೆ ಹಾಕ್ಬಿಟ್ಟು ಬರಬೇಕು. ಖಂಡಿತ ನೀವು ಎಷ್ಟೊಂದು ಜನ ಕೇಳ್ತಾ ಇರ್ತೀರ ಬುಕ್ ಮಾಡಿರೋರು, ನನಗೆ ನಿಜ ಹೇಳಬೇಕು ಅಂತಂದರೆ ಪ್ರಾಂಪ್ಟಾಗಿ ಈ ಇನ್ಸ್ಟಾಗ್ರಾಮಿಗಿಂತ ನನಗೆ ಯೂಟ್ಯೂಬಲ್ಲೇ ಸ್ವಲ್ಪ ಜಾ ಸ್ಯಾರೀಸ್ ಎಲ್ಲ ಜಾಸ್ತಿ ಬುಕ್ ಆಗ್ತಿದೆ. ಬುಕ್ ಆಗ್ತಿದೆ ಅನ್ನೋದಕ್ಕಿಂತ ಮೆಸೇಜಸ್ ಎಲ್ಲ ಯೂಟ್ಯೂಬಿಂದನೇ ಬರ್ತಿರೋದು ನನಗೆ. ಮೇಡಮ್ ನಾವು ನಿಮ್ಮ ಲಾಗ್ ನೋಡ್ದು ಬೇರೆ ಸ್ಯಾರಿ ಕಲೆಕ್ಷನ್ಸ್ ಕಳಿಸಿ, ಆ ಸ್ಯಾರಿ ಕಳಿಸಿ, ಈ ಸ್ಯಾರಿ ಕಳಿಸಿ ಅಂತ.
ಯಾರೋ ಒಂದಿಬ್ಬರು ಮಾಡಿದ್ರಿ, ಕಾಂಟ್ರಾಸ್ಟ್ ಸ್ಯಾರೀಸ್ನ ಕಳಿಸಿ ಮೇಡಮ್ ಅದ್ರ ಪಿಕ್ಸು ಇದ್ದರೆ ಅಂತ ಅಂದ್ಬಿಟ್ಟು. ಕಾಂಟ್ರಾಸ್ಟ್ ಸ್ಯಾರಿ ಎಲ್ಲ ಸ್ಯಾರಿ ಸೋಲ್ಡ್ ಔಟ್ ಆಗೋಗಿದೆ. ನಾನು ಇನ್ಸ್ಟಾಗ್ರಾಮ್ ಕೆಳಗಡೆ ಹಾಕ್ಬಿಟ್ಟಿರ್ತೀನಿ ಸೋಲ್ಡ್ ಔಟ್ ಆಗಿದ್ರೆ ಇದು ಸೋಲ್ಡ್ ಔಟ್ ಆಗಿದೆ ಅಂತ ಅಂದ್ಬಿಟ್ಟು. ಮತ್ತೆ ಮತ್ತೆ ಅದೇ ಸ್ಯಾರೀಸ್ನ ಕೇಳೋಕೂಡ, ಯಾಕಂದರೆ ಒಂದ್ಸಲ ಸಿಕ್ಕಿದ ಸ್ಯಾರಿ ಇನ್ನೊಂದ್ಸಲ ಸಿಗಲ್ಲ ನಮಗೆ, ಅದಕ್ಕೋಸ್ಕರ ಹೇಳ್ತಿರೋದು. ಯಾಕಂದರೆ ಇವಾಗಂತೂ ಸಿಲ್ಕ್ ಸ್ಯಾರೀಸಲ್ಲಿ ತುಂಬಾ ಪ್ಯಾಟರ್ನ್ಸ್ ಬರ್ತಿರುತ್ತೆ ಮಾತ್ರ. ಒಂದು ಒಂದೊಂದು ವೀಕಲ್ಲಿ ಬಂದಂಥ ಪ್ಯಾಟರ್ನ್ಸ್ ಇನ್ನೊಂದು ವೀಕಲ್ಲಿ ಬರಲ್ಲ ನಮಗೆ. ಅಲ್ಲಿ ಸೇಲ್ ಮಾಡೋರು ಇರ್ತಾರಲ್ಲ, ನಮಗೆ ಕೊಡೋರು ಇರ್ತಾರಲ್ಲ, ಅವರು ಅಷ್ಟೇನೆ, ಅವರೆಲ್ಲ ಒಂದೊಂದು ಬಂಡಲ್ ಬಂಡಲ್ ಮಾಡಿಸ್ತಿರ್ತಾರಲ್ವ, ಅವ್ರಿಗೆಲ್ಲ ಬೇರೆ ಬೇರೆ ಪ್ಯಾಟರ್ನ್ಸ್. ಈಗ ಹೊಸ ಪ್ಯಾಟರ್ನ್ಸ್ ಏನಿದೆ ರನ್ನಿಂಗಲ್ಲಿ ಏನಿದೆ ಅದನ್ನ ಮಾತ್ರ ಕೊಡೋದು ಅಷ್ಟೇ ನಮಗೆ. ನಾವು ಅದೇ ಬೇಕು ಅಂತಂದರೆ ಸುಮಾರು ಒಂದು ಏಳೆಂಟು ಸ್ಯಾರಿ ಬುಕ್ ಆಯಿತು ಅಂತಂದರೆ ಮಾತ್ರ ಆ ಥರ ಪ್ಯಾಟರ್ನ್ಸ್ನ ನಾನು ಮಾಡಿಸ್ಕೋಬೋದು, ಸರ್ ನನಗಿದೇ ಬೇಕು ಅಂತಂದ್ಬಿಟ್ಟು. ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವೆಲ್ಲ ಇವಾಗ ಅವಾಗ ಹಾಕ್ದಾಗ ಯಾರು ಕೇಳಿಲ್ಲ, ಬಟ್ ಇವಾಗ ಎಲ್ಲರೂ ಕಾಂಟ್ರಾಸ್ಟಲ್ಲಿ ಕೇಳ್ತಾ ಇದ್ದೀರಾ. ನೀವು ಆ್ಯನಿವರ್ಸರಿಲಿ ಹಾಕಿದ್ರಲ್ಲ ಆ ಥರ ತೋರಿಸಿ, ಮತ್ತು ಇವಾಗ ಎಲ್ಲೋ ಒಂದು ಬ್ಲ್ಯಾಕಲ್ಲಿ ಇತ್ತಲ್ಲ ಆ ಥರದ್ದು ಕಳಿಸಿ ಅಂತ ಅಂದ್ಬಿಟ್ಟು. ಸಾರಿ, ನಿಜ ಎಲ್ಲ ಖಾಲಿ ಬಿಟ್ಟು ಅದಕ್ಕೆ ಹೇಳ್ತಿರೋದು ನಾನು. ನಾನು ಹಾಕಿದ ತಕ್ಷಣನೇ ನೀವು ತೊಗೊಳ್ತಿರೋ ಬಿಡ್ತಿರೋ ಅಟ್ಲೀಸ್ಟ್ ನನಗೆ ಒಂದು ಮೆಸೇಜ್ ಹಾಕ್ಬಿಡಿ, ಅದು ಪಿಕ್ ಹಾಕ್ಬಿಟ್ಟು ಇದು ಅವೈಲೇಬಲ್ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಇದ್ದರೆ ಇದೆ ಅಂತ ಹೇಳ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀನಿ. ಸುಮ್ಮ ಸುಮ್ಮನೆ ಪೇಮೆಂಟ್ ಮಾಡಿಸ್ಕೊಳ್ಳೋದು, ಆಮೇಲೆ ನಿಮ್ಗೆ ಸ್ಯಾರಿ ಕಳಿಸ್ತಿರೋದು ಆ ಥರ ಎಲ್ಲ ಖಂಡಿತ ಮಾಡಲ್ಲ. ಅದಕ್ಕೆ ಇದ್ರೆ ಇದೆ ಅಂತ ಹೇಳ್ಬಿಡ್ತೀನಿ, ಇಲ್ಲ ಅಂತಂದರೆ ಸ್ವಲ್ಪ ಬೇಜಾರಾದ್ರೂ ಪರವಾಗಿಲ್ಲ ಇಲ್ಲ ಅಂತ ಹೇಳ್ಬಿಡ್ತೀನಿ. ಹೊಸ ಹೊಸ ಕಲೆಕ್ಷನ್ಸ್ ಬರ್ತಿರುತ್ತಲ್ಲ, ನಾನು ಅದ್ರದ್ದು ವಿಡಿಯೋ ನೀವು ನೋಡ್ತೀರಾ ಅಲ್ವಾ, ಬಿಡು ಬೆಳಿಗ್ಗೆ ಮಾಡಿದ್ರಾಯ್ತು ನಾಳೆ ಮಾಡಿದ್ರಾಯ್ತು ಅಂತ ಕೂತ್ಕೊಂಡ್ರೆ ನಿಜ ಆಗಲ್ಲ. ಯಾಕಂದರೆ ಒಂದೊಂದು ಸ್ಯಾರಿಲಿ ನಾನು ಎರಡೆರಡು ಪೀಸ್ ತರಿಸಿರ್ತೀನಿ, ಅದೆಲ್ಲ ಸೋಲ್ಡ್ ಔಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಿರೋದು. ಇವಾಗೆಲ್ಲ ಹೊಸ ಕಲೆಕ್ಷನ್ಸು ಒಂದು ಅಪ್ಲೋಡ್ ಮಾಡಿಲ್ಲ, ಇವತ್ತು ಸಂಜೆ ಒಂದು ಅಪ್ಲೋಡ್ ಮಾಡ್ತೀನಿ. ಅದ್ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ನೀವು ಖಂಡಿತ ಸಂಜೆ ಅನ್ನೋದಕ್ಕಿಂತ ಇಲ್ಲ ನಿನ್ನೆ ಅಪ್ಲೋಡ್ ಮಾಡಿರ್ತೀನಿ, ಇಲ್ಲ ನಾಳೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆಯಿತು ಅಂದರೆ ಖಂಡಿತ ಮೆಸೇಜ್ ಮಾಡಿಬಿಡಿ ತಕ್ಷಣ. ಯಾಕಂತಂದರೆ ಸ್ವಲ್ಪ ನನಗೂ ಖುಷಿ ಆಗ್ತಿದೆ ಬೇಗ ಸೋಲ್ಡ್ ಔಟ್ ಆಗ್ತಿರೋದಕ್ಕೆ. ಜಾಸ್ತಿ ಜನ ಪರ್ಚೇಸ್ ಮಾಡೋರಿದ್ರೆ ನಾವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಸ್ಕೋಬೋದಲ್ವ. ಇವಾಗೆಲ್ಲ ಎರಡೆರಡು ಸೆಟ್ ಹಾಕ್ಸ್ತಿದ್ದೀನಿ ನಾನು ಅಷ್ಟೇ. ಇಲ್ಲ ಯಾರ್ಯಾರು ಫಸ್ಟ್ ಮೆಸೇಜ್ ಮಾಡ್ತೀರಾ ಅವ್ರಿಗೆ ಹೋಗುತ್ತೆ. ಒಂದು ಪೀಸ್ ಇಲ್ದಂಗೆ ಖಾಲಿ ಆಯಿತು ಮಾತ್ರ. ಆ ಡಿಜಿಟಲ್ ಪ್ರಿಂಟ್ ಇರ್ಬೋದು, ಆ ಕಾಂಟ್ರಾಸ್ಟ್ ಇರ್ಬೋದು, ಎರಡೂ ಸಖತ್ ಖುಷಿ ಆಯಿತು. ಮತ್ತೆ ಮತ್ತೆ ಅದೇ ಸ್ಯಾರಿನ ಕೇಳ್ತಾ ಇದ್ರಿ, ಖಂಡಿತ ಇಲ್ಲ, ಅದು ಬೇರೆ ಬೇರೆ ಪ್ಯಾಟರ್ನ್ಸಲ್ಲೆಲ್ಲ ತರಿಸಿದ್ದೀನಿ. ಅದನ್ನೆಲ್ಲ ನೋಡ್ಬಿಟ್ಟು ಇಷ್ಟ ಆದರೆ ನನಗೆ ಮೆಸೇಜ್ ಮಾಡಿ. ಇವಾಗ ಇನ್ನೂ ಚಿಕನ್ ಎಲ್ಲ ಬಂದಿಲ್ಲ, ಅನ್ನ ಮುದ್ದೆ ಎಲ್ಲ ಮಾಡಬೇಕು ಇನ್ನೂ. ಅನ್ನ ಮುದ್ದೆ ಎಲ್ಲ ಮಾಡಿ ನಾನು ರೆಡಿಯಾಗಿ ಊಟ ಮಾಡಿಕೊಂಡು ಸಿಟಿಗೆ ಹೋಗಬೇಕು. ನೋಡೋಣ ಹೇಗೆ ಆಗುತ್ತೆ ಇವತ್ತಿನ ದಿನ ಅಂತಂದ್ಬಿಟ್ಟು. ಏನೋ ಒಂಥರ ಚೆನ್ನಾಗಿದೆ ಅಂತ ಅನಿಸುತ್ತೆ. ಸ್ವಲ್ಪ ಟೈಮ್ ಅಡ್ಜಸ್ಟ್ಮೆಂಟ್ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಮೊಬೈಲ್ ಇಟ್ಕೊಳ್ಳೋಕ್ಕೂ ಆ ಕಡೆ ಕೈ ಅಂದರೆ ಈ ಕಡೆ ಕೈ, ಈ ಕಡೆ ಕೈ ಅಂದರೆ ಈ ಕಡೆ ಕೈ, ಆ ಥರ ಆಗಿದೆ. ಟೈಮ್ ಅಡ್ಜಸ್ಟ್ಮೆಂಟ್ ಅಂತೂ ಸಖತ್ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಮೀಶೋಲ್ಲೂ ವರ್ಕ್ ಮಾಡ್ತಿದ್ದೀನಲ್ಲ, ಮೀಶೋದು ವೀಡಿಯೋಸ್ ಹಾಕಬೇಕು, ಜೊತೆಗೆ ಯೂಟ್ಯೂಬಲ್ಲೂ ಲಾಗ್ಸ್ ಮಾಡಬೇಕು, ಸ್ಯಾರಿದು ಹಾಕಬೇಕು, ಎರಡು ಇನ್ಸ್ಟಾಗ್ರಾಮ್ ಅಕೌಂಟ್ ಮೇಂಟೈನ್ ಮಾಡಬೇಕು. ಯಪ್ಪ, ಇನ್ನು ಇದಕ್ಕೆ ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನನಗೆ ಸಖತ್ ಟೈಮ್ ಬೇಕಾಗುತ್ತೆ. ನಾನು ಇದಕ್ಕೆ ಅಡ್ಜಸ್ಟ್ ಆಗೋಕ್ಕೆ ಎಲ್ಲದಕ್ಕೂ ಟೈಮ್ ಟೇಬಲ್ ಹಾಕೋಬಿಡೋಣ ಅಂದ್ಕೊಂಡಿದ್ದೀನಿ. ಎಡಿಟಿಂಗ್ ಇರ್ಬೋದು, ಇಲ್ಲ ವೀಡಿಯೋಗಿರ್ಬೋದು, ಎಲ್ಲದಕ್ಕೂ ಟೈಮ್ ಟೇಬಲ್, ಆ ಟೈಮ್ ಟೇಬಲ್ಗೆ ಅದನ್ನು ಮಾಡ್ಕೊಬಿಟ್ರೆ ನನಗೆ ಈಸಿ ಅಂತ ಅನಿಸುತ್ತೆ ಅಂತ ಆ ಥರ ಪ್ಲ್ಯಾನ್ ಮಾಡಿದ್ದೀನಿ. ನೋಡಬೇಕು, ಸ್ಕೂಲಲ್ಲೆಲ್ಲ ಟೈಮ್ ಟೇಬಲ್ ಇದ್ದಾಗಲೇ ಅದ್ರ ಪ್ರಕಾರ ನಾವು ಫಾಲೋ ಮಾಡ್ತಾ ಇರಲಿಲ್ಲ, ಇನ್ನು ಇವಾಗ ಮಾಡ್ತೀವ. ಬಟ್ ಇವಾಗ ರಿಸ್ಕ್ ತಗೊಂಡ್ರೇ ಮುಂದೆ ರಿಸ್ಕ್ ಅಂತ ಹೇಳ್ತಾರಲ್ಲ ಆ ಥರ. ಇವಾಗ ಸ್ವಲ್ಪ ಕಷ್ಟ ಅನಿಸ್ಬೋದು, ಬಟ್ ಮುಂದೆ ಒಂದಿನ ಒಂದು ಒಳ್ಳೆ ನನಗೆ ಏನೋ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬೋದು. ನೋಡೋಣ ಇವಾಗ ಎಷ್ಟಾಗುತ್ತೆ ಅಷ್ಟು ರಿಸ್ಕ್ ತೊಗೊಳಕ್ಕೆ ನಾನು ರೆಡಿ ಇದ್ದೀನಿ. ಅದೆಲ್ಲ ಆಗೋದೇ ನಿಮ್ಮೆಲ್ಲರ ಸಪೋರ್ಟಿಂದ ಅಷ್ಟೇನೆ. ನೆಕ್ಸ್ಟು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಸಿಟಿಗೆಲ್ಲ ಹೋಗ್ಬೇಕಲ್ಲ, ಹೋಗ್ಬಿಟ್ಟು ಕೊರಿಯರ್ ಎಲ್ಲ ಮಾಡಬೇಕು. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ನಾನು ಕೂಡ ಇವಾಗ ರೆಡಿ ಆಗ್ತಾ ಇದ್ದೆ. ಊಟ ಎಲ್ಲ ಆಯಿತು, ಅಡುಗೆನೂ ಆಯಿತು, ಮನೆ ಕೆಲಸನೂ ಆಯಿತು. ಅದು ಸ್ವಲ್ಪ ಪೋಸ್ಟ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಕೊರಿಯರ್ ಮಾಡಿಬಿಟ್ಟು ಬರೋಣ ಅಂತಂದ್ಬಿಟ್ಟು ಹೊರಡ್ತಾ ಇದ್ದೆ. ಅಷ್ಟರಲ್ಲಿ ಮೀಶೋಲಿ ಒಂದು ಪಾರ್ಸಲ್ ಬಂತು. ಒಂದು ಚಿಕ್ಕ ಬ್ಯಾಂಗಲ್ಸ್ನ ಬುಕ್ ಮಾಡಿದ್ದೆ. ಹೇಗೆ ಬರುತ್ತಪ್ಪ ಅಂತ ಅಂದ್ಕೊಂಡೆ, ಬಟ್ ನಿಜವಾಗ್ಲೂ ಸಖತ್ತಾಗಿ ಬಂದಿದೆ. ಅದಕ್ಕೆ ಇದನ್ನು ತೋರಿಸ್ಬಿಟ್ಟು ಆಮೇಲೆ ಹೊರಡೋಣ ಅಂತ ಅಂದ್ಬಿಟ್ಟು ಇದನ್ನು ಫಸ್ಟು ಬಂದ ತಕ್ಷಣ ಪ್ಯಾಕ್ ಓಪನ್ ಮಾಡಿಬಿಡ್ತೀನಿ ನಾನು. ಯಾಕಂದರೆ ಇನ್ ಕೇಸ್ ಏನಾರು ಡ್ಯಾಮೇಜ್ ಇತ್ತು ಅಂತಂದರೆ ರಿಟರ್ನ್ ಮಾಡ್ಬೋದಲ್ವಾ ಒಂದೇ ಸಲ ಅಂತಂದ್ಬಿಟ್ಟು. ಇಷ್ಟು ಕ್ಯೂಟ್ ಬಾಕ್ಸಲ್ಲಿ ಅದನ್ನು ಕೊಟ್ಟಿದ್ದಾರೆ, ಸಖತ್ತಾಗಿದೆ ಮಾತ್ರ. ನನಗಂತೂ ಸಖತ್ ಇಷ್ಟ ಆಯಿತು. ಡೈಲಿ ಯೂಸ್ಗೆ ನಾನು ಆದಷ್ಟು ಸ್ವಲ್ಪ ಗಾಜಿನ ಬಳೆನೇ ಹಾಕೋದು. ಅದು ಒಂದೊಂದ್ಸಲ ಎಲ್ಲರೂ ಹೊರಗಡೆ ಹೋಗಬೇಕಾದ್ರೆ ಈ ಥರ ಬ್ರೇಸ್ಲೆಟ್ ಥರ ಬ್ಯಾಂಗಲ್ಸ್ ಇದ್ರೆ ಚೆನ್ನಾಗಿರುತ್ತಲ್ಲ ಅಂತಂದ್ಬಿಟ್ಟು ಇದನ್ನ ಬುಕ್ ಮಾಡಿದೆ. ಅಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಅದ್ರದ್ದು ನನಗೆ ಎಷ್ಟಲ್ಲಿ ಸಿಕ್ತು ಅಂತ. ನಿಮಗೂ ಏನೋ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಆಗಿರ್ಬೋದು. ಅದು ಅಲ್ಲದೆ ಈಗ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಒಂದು ಮಹಾ ಸೇಲ್ ಅಂತ ಬಿಡ್ತಿದ್ದಾರೆ ಮೀಶೋದಲ್ಲಿ. ಎಲ್ಲದೂ ಕೂಡ ಕಮ್ಮಿ ಇರುತ್ತೆ. ಅವಾಗ ನೀವು ಯಾವುದನ್ನು ಬೇಕಾದ್ರೂ ಪರ್ಚೇಸ್ ಮಾಡಿದ್ರು ಸುಮಾರು ಒಂದು thirty percent offer, forty percent offer ಈ ಥರ ಎಲ್ಲ ಇರುತ್ತೆ. ಮಿಸ್ ಮಾಡದೆ ಹೋಗಿ ಬೈ ಮಾಡಿ ಅಲ್ಲಿ. ಇವಾಗ ಈ ಬ್ಯಾಂಗಲ್ಸ್ನ ತೋರಿಸ್ಬಿಡ್ತೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಎಷ್ಟು ಕ್ಯೂಟ್ ಬಾಕ್ಸಲ್ಲಿ ಕಳಿಸಿದ್ದಾರೆ ನೋಡಿ. ನಿಜ ನಾನು ಇಷ್ಟು ಚೆನ್ನಾಗಿ ಕಳಿಸ್ತಾರೆ ಅಂದ್ಕೊಂಡಿರಲಿಲ್ಲ. ಯಾವುದೋ ಒಂದು ಬಾಕ್ಸ್ ಎಲ್ಲ ಕಳಿಸ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದಕ್ಕೆ ಅಂತ ಸಪ್ರೇಟ್ ಬಾಕ್ಸ್ನ ಹಾಕಿದ್ದಾರೆ. ಪ್ಯಾಕಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಈ ಬಾಕ್ಸಿಗೆ ಸುಮಾರು ಒಂದು ಒಂದು ಮೂವತ್ತು ರೂಪಾಯಿ ನಾವು ಕೊಟ್ಟಿರ್ತೀವಿ ಅಂತ ಅನ್ಸುತ್ತೆ. ಬ್ಯಾಂಗಲ್ಲು ಅಷ್ಟೇ ಎಷ್ಟು ವೆಯ್ಟ್ ಇದೆ ಗೊತ್ತಾ, ತುಂಬಾ ವೆಯ್ಟ್ ಇದೆ ಬ್ಯಾಂಗಲ್ಸ್ನೂ. ನೀವು ಕೂಡ ನೋಡ್ತಿರ್ಬೋದು, ಇಲ್ಲಿ ನಾನು ಬ್ಯಾಕ್ ಸೈಡಲ್ಲೂ ತೋರಿಸ್ತಾ ಇದ್ದೀನಿ ಬರೀ ಬ್ಯಾಂಗಲ್ಸ್ ಯಾವ ರೀತಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ಇಲ್ಲೆಲ್ಲ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ, ಇನ್ಫಿನಿಟಿ ಥರ ಇದೆ ಇದು, ತುಂಬಾ ಚೆನ್ನಾಗಿದೆ. ಇನ್ಫಿನಿ ಇನ್ಫೈನೈಟ್ ಲವ್ ಆ ಥರ ಎಲ್ಲ ಹೇಳ್ತಾರಲ್ಲ, ಆ ರೀತಿಯಾಗಿ ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಸಿಂಗಲ್ ಎಲ್ಲರೂ ಹೊರಗಡೆ ಹಾಕೊಂಡು ಹೋಗ್ತೀವಿ ಅಂತಂದರೆ ಆರಾಮ್ಸೆ ಹಾಕೊಂಡು ಹೋಗ್ಬೋದು. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಕಾಣಿಸ್ತಿದೆ. ಇಲ್ಲಿ ಅಡ್ಜಸ್ಟ್ಮೆಂಟ್ ಇರೋದ್ರಿಂದ ಕೂಡ ನಾವು ಅಡ್ಜಸ್ಟ್ ಕೂಡ ಮಾಡ್ಕೋಬೋದು ಇದನ್ನ. ಲೂಸು ಟೈಟ್ನ ಎಂಥವ್ರ ಕೈಗೆ ಬೇಕಾದರೂ ಆಗುತ್ತೆ ಇದು. ಯಾರ ಕೈಗಾದರೂ ಸರಿನೇ ಈ ಬ್ಯಾಂಗಲ್ ಚೆನ್ನಾಗಿ ಒಪ್ಪುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ನಾವು ಹೊರಗಡೆ ಆನ್ಲೈನಲ್ಲಿ ಬ್ಯಾಂಗಲ್ಸ್ನ ತರಿಸ್ಬೇಕಾದ್ರೆ ಏನಾಗ್ಬಿಡುತ್ತೆ ಅಂದರೆ ನಮ್ಮ ಸೈಜಸ್ ಗೊತ್ತಾಗಲ್ಲ. ಕೆಲವೊಂದ್ಸಲ ಚಿಕ್ಕ ಸೈಜ್ ಬರ್ಬೋದು, ಕೆಲವೊಂದ್ಸಲ ದೊಡ್ಡ ಸೈಜ್ ಬರ್ಬೋದು. ಈ ರೀತಿಯಾಗಿ ಅಡ್ಜಸ್ಟ್ಮೆಂಟಲ್ಲಿ ಇರೋ ತೊಗೊಂಡ್ವಿ ಅಂತಂದರೆ ನಾವು ಹಾಕೋಬಿಟ್ಟು ಇದನ್ನ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಅದು ಅಡ್ಜಸ್ಟ್ ಕರೆಕ್ಟಾಗಿ ಆಗುತ್ತೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಬ್ಯಾಂಗಲ್ಸ್ ನನ್ನ ಕೈಗೆ. ನಿಜ ಸಿಂಗಲ್ ಸಿಂಗಲ್ ಏನಾದ್ರು ಬ್ರೇಸ್ಲೆಟ್ ಥರ ಹಾಕೊಂಡು ಹೋಗ್ಬೇಕು ಅಂತಂದರೆ ಈ ಥರ ಹಾಕೊಂಡು ಹೋಗ್ಬೋದು, ಸಖತ್ತಾಗಿದೆ. ಇದ್ರ ಲಿಂಕ್ನ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ನೀವು ತಗೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ಹೋಗಿ ಒಂದ್ಸಲ ಚೆಕ್ ಮಾಡಿ ರಿವ್ಯೂಸ್ ಎಲ್ಲ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ಅವಾಗ ನೀವೇ ತಗೋತಿರೋದು. ಡಿಸ್ಕ್ರಿಪ್ಷನ್ ಎಲ್ಲಾದ್ರೂ ಲಿಂಕ್ ಹಾಕಿರ್ತೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು.
ಊಟ ಎಲ್ಲ ಮುಗಿಸ್ಕೊಂಡು ಪೋಸ್ಟ್ ಹಾಕಬೇಕಿತ್ತಲ್ಲ, ಅದಕ್ಕೋಸ್ಕರ ಸ್ಯಾರೀಸ್ನೆಲ್ಲ ತೊಗೊಂಡು ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇದ್ವಿ. ನಾವು ಪೋಸ್ಟ್ ಮಾಡಬೇಕು ಅಂತಂದರೆ ನಮ್ಮೂರಿಂದ ಪೋಸ್ಟ್ ಆಫೀಸ್ಗೆ ಸುಮಾರು ಅಂದ್ರೆ ಒಂದು ಹದಿಮೂರು ಕಿಲೋಮೀಟರ್ ಆಗುತ್ತೆ. ಅಲ್ಲಿವರೆಗೂ ಹೋಗಿ ಪೋಸ್ಟ್ ಮಾಡಬೇಕು. ತುಂಬಾ ಟೈಮ್ ಹಿಡೀತು ಮಾತ್ರ. ಸುಮಾರು ಅಂದರೂ ಪೋಸ್ಟ್ ಆಫೀಸ್ಗೆ ಬಂದು ಒಂದು ಮುಕ್ಕಾಲು ಗಂಟೆ ಆಯಿತು ನಾನು ಅದನ್ನು ಪೋಸ್ಟ್ ಮಾಡೋಷ್ಟರಲ್ಲಿ. ಎಲ್ಲ ಸರ್ವರ್ ಡೌನ್ ಸರ್ವರ್ ಡೌನ್ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮಳೆ ಕೂಡ ಬಂದು ನಿಂತೋಗಿತ್ತು ನಾನು ಪೋಸ್ಟ್ ಮಾಡೋಷ್ಟರಲ್ಲಿ. ಹಾಗೆ ಆಧಾರ್ ಕಾರ್ಡಲ್ಲಿ ಸ್ವಲ್ಪ ಫೋನ್ ನಂಬರ್ ಹಾಗೆ ಅಡ್ರೆಸ್ನ ಚೇಂಜ್ ಮಾಡಿಸ್ಬೇಕಿತ್ತು. ನನ್ನ ಹಸ್ಬೆಂಡ್ ಕೂಡ ಅವರಿಗೆ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಇರಲಿಲ್ವಂತೆ, ಅದಕ್ಕೆ ಅವ್ರು ಪಾಸ್ಪೋರ್ಟ್ ಸೈಜ್ ಫೋಟೋಸ್ನ ಕೂಡ ತೆಗೆಸ್ಕೊಂಡ್ರು. ನಾನು ಕೂಡ ತೆಗೆಸ್ಕೊಂಡೆ, ಈ ಲಾಗಲ್ಲಿ ಹಾಕಿಲ್ಲ ಅಷ್ಟೇ. ಅದನ್ನು ಇಬ್ಬರು ಎಲ್ಲ ಫೋಟೋಸ್ ತೆಗೆಸ್ಕೊಂಡು ಆಧಾರ್ ಕಾರ್ಡು, ನಂದು ಆಧಾರ್ ಕಾರ್ಡ್ದು ನಂಬರ್ ಮತ್ತು ಅಡ್ರೆಸ್ಸು ನಂದು ಅಪ್ಪನ ಮನೆದಿತ್ತಲ್ಲ, ಅದಕ್ಕೆ ಇವಾಗ ಹಸ್ಬೆಂಡ್ ಮನೆದು ಮಾಡ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ಚೇಂಜ್ ಮಾಡಿಸ್ಬಿಟ್ಟು ಮನೆಗೆ ಬಂದ್ವಿ. ಏನೇನು ಅಡುಗೆ ಮಾಡಿದೆ ಅದೆಲ್ಲ ಪಾತ್ರೆಗಳನ್ನ ಹಾಗಾಗಿ ಇಟ್ಬಿಟ್ಟಿದೆ. ಅಂದರೆ ತುಂಬ ಗಡಿ ಬಿಡಿಲಿ ಹೋಗ್ಬೇಕಾಗಿತ್ತು, ಯಾಕಂದರೆ ಮಳೆ ಬರೋ ಟೈಮ್ ಆಗಿಬಿಟ್ಟಿತ್ತಲ್ಲ ಅದಕ್ಕೋಸ್ಕರ. ಹಾಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಮ್ಮನೇಲಿ ಮಂಗಳವಾರ ಕೂಡ ನಾವು ಪೂಜೆ ಮಾಡ್ತೀವಿ. ಅದಕ್ಕೆ ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಮನೆ ಒರೆಸ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ, ಪಾತ್ರೆ ಎಲ್ಲನೂ ವಾಶ್ ಮಾಡಿಕೊಂಡು. ಈ ಸಾಮಾನ್ಯವಾಗಿ ಇವಾಗ ಈ ಮಂಗಳವಾರ ಹಾಗೆ ಶುಕ್ರವಾರ ಈ ರೀತಿಯಾಗಿ ನಮ್ಮ ಮನೇಲಿ ಪೂಜೆ ಮಾಡ್ತಾನೆ ಇರ್ತೀವಿ ನಾವು. ಜಾಸ್ತಿ ಕಳಸ ಎಲ್ಲ ಏನು ನಾವು ಚೇಂಜ್ ಮಾಡೋಕೆ ಹೋಗಲ್ಲ. ಅಂದರೆ ಶುಕ್ರವಾರ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿರ್ತೀವಲ್ಲ, ಅದ್ರಕ್ಕೆ ಏನು ಹೂವು ಹಾಕಿರ್ತೀವಿ ಅದನ್ನು ಕೂಡ ಚೇಂಜ್ ಮಾಡಿಕೊಂಡು ಮಾತ್ರ ಪೂಜೆ ಮಾಡೋದು. ಮಂಗಳವಾರ ಯಾಕೆ ಪೂಜೆ ಮಾಡ್ತೀವಿ ಅನ್ನೋದನ್ನ ನಾನು ನೆಕ್ಸ್ಟು ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಶುಕ್ರವಾರ ಪೂಜೆ ಮಾಡೋದ್ರಿಂದ ಎಷ್ಟು ಶ್ರೇಷ್ಠತೆ ಇದೆಯೋ ಹಾಗೆ ಮಂಗಳವಾರ ಪೂಜೆ ಮಾಡೋದ್ರಿಂದ ಕೂಡ ಇದೆ. ಅದಕ್ಕೋಸ್ಕರ ಮಂಗಳವಾರ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅದು ಯಾಕೆ ಅಂತ ಕೂಡ ನಾನು ನೆಕ್ಸ್ಟು ಯಾವುದಾದ್ರೂ ಒಂದು ಲಾಗಲ್ಲಿ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ. ಖಂಡಿತ ಮಿಸ್ ಮಾಡ್ಕೋಬೇಡಿ. ನೀವು ಯಾವುದು ಯಾವ ಲಾಗ್ ಮಿಸ್ ಮಾಡ್ಕೊಂಡ್ರು ಆ ಲಾಗ್ ಮಾತ್ರ ಮಿಸ್ ಮಾಡ್ಕೋಬೇಡಿ. ಮುಂಚೆನೇ ಅಪ್ಡೇಟ್ ಕೊಟ್ಟಿರ್ತೀನಿ ಅಲ್ವಾ, ಅದಕ್ಕೋಸ್ಕರ ಹೇಳ್ತಿರೋದು. ಹಾಗೆ ಹೂವೆಲ್ಲ ಚೇಂಜ್ ಮಾಡಿಕೊಂಡೆ ನಾನು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿನೇ ಮಾಡ್ಕೊಳ್ಳೋದು ಯಾವಾಗ್ಲೂ. ನನ್ನ ಹಸ್ಬೆಂಡ್ ಕೂಡ ಕೆಲಸದಿಂದ ಬಂದು ಅವರು ಕೂಡ ಫ್ರೆಶ್ ಅಪ್ ಆಗಿ ದೇವರಿಗೆ ಪೂಜೆ ಮಾಡ್ಕೊಳ್ತಾರೆ. ಈ ಮಂಗಳವಾರ ಶುಕ್ರವಾರ ಸಾಮಾನ್ಯವಾಗಿ ಅವ್ರು ಮಾತ್ರ ಪೂಜೆ ಮಾಡ್ಕೊಳ್ತಾರೆ. ಅವ್ರು ಪೂಜೆ ಮಾಡಾದ್ಮೇಲೆ ನಮ್ಮ ಮನೆಯವ್ರು ಯಾರು ಇದ್ದರೂ ಪೂಜೆ ಮಾಡೋದಿದ್ರೆ ಮಾತ್ರ ಮಾಡ್ಕೊಳ್ಳೋದು. ನಾವು ಇನ್ನು ಡೈಲಿ ಏನು ಏನಾರು ಇತ್ತು ಅಂತಂದರೆ ಡೈಲಿ ಸಂಜೆ ಟೈಮು ನಾನು ಪೂಜೆ ಮಾಡ್ಬೋದು. ಇಲ್ಲ ಬೆಳಗ್ಗೆ ಟೈಮು ಅವ್ರು ಪೂಜೆ ಮಾಡಿಬಿಟ್ಟು ಅವ್ರ ಕೆಲ್ಸಕ್ಕೆ ಅವ್ರು ಹೋಗಿರ್ತಾರೆ, ಸಂಜೆ ಟೈಮು ನಾನು ಪೂಜೆ ಮಾಡ್ಕೊಳ್ತೀನಿ. ಇವತ್ತೇ ನಿಮಗೆ ಈ ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಯಾಕೆ ಮಂಗಳವಾರ ಪೂಜೆ ಮಾಡಬೇಕು ಅಂತ. ಬಟ್ ನನಗೆ ಅಷ್ಟು ಕಂಫರ್ಟಬಲ್ ಆಗಲಿಲ್ಲ ಇವತ್ತಿನ ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕೋಸ್ಕರ. ಅದಕ್ಕೆ ನೆಕ್ಸ್ಟು ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತಿಗೆ ಈ ಒಂದು ಪುಟ್ಟು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.